ಫಾಸ್ಟ್ ಟ್ಯಾಗ್ ಚಸ್ಮಾ ನೈಟ್ ಬ್ಯಾಗ್ ಇಟ್ಟಿನಿ, ಬ್ಯಾಗ್ ತೆಲುಗು ಮುಗಿದ ಅಂತ ಈ ಆಕಾರ ಮಾಡ್ಯಾನ.
ಇಲ್ಲಿ ಫುಲ್ ನೀರ್ ಹೆಂಗ್ ಬರಕತ್ತದ ನೋಡ್ರಿ. ಇಲ್ಲಿ ಮೋಟರ್ ಹಚ್ಚಾರ ಯಾರ ರೈತರು, ಯಾರು ಅನ್ನೋದಕ್ಕಿಂತ ರೈತರು.
ರೈತ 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 ಅನ್ನ ಕೊಡುವ ದಾತ.
ಹೇಳಿದ್ದನ್ನ ಕೇಳಿ ಒಂದು ಕ್ಷಣ ನನ್ನ ಮೈಯೆಲ್ಲ ಕಂಪಿಸ್ತು.
ಅಂತ ಅನ್ಸಕತ್ತದ ನನಗೆ.
ಇಲ್ಲಿ ಇಲ್ಲಿ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅವ್ರದ್ದು ಒಂದೊಂದಲ್ಲ. ಇಲ್ಲಿ ನೋಡ್ರಿ, ಉಪ್ಪು ಖಾರ ಆದ್ಮೇಲೆ ನೆಕ್ಸ್ಟ್ ಹಾಕಿದೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್.
ದೋಸ್ತ್ರ, ನಮ್ಮ ರೈಸ್ ಬಸ್ ಇದು.
Welcome back to my YouTube channel guys. ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬರೋ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಷನ್ ತೋರಿಸುತ್ತೆ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತಿ, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಟ್ಟಿ ಅಂತೀವಿ.
BN Narasimharaju.
ಆಯ್ ದೋಸ್ತ್ರ, ಇವಾಗ ಜಸ್ಟ್ ಬಂದು ಲೊಕೇಶನ್ ರೀಚ್ ಆಗಿವಿ. ಆಲ್ಮೋಸ್ಟ್ ಆಲ್ ಭಾಳ ಲೇಟ್ ಐತಿ, ಏನು ಮಾಡಕ್ಕಿಲ್ಲ. ಕ್ಯಾಂಪಿಂಗ್ ಸೆಟಪ್ನ ಇನ್ನೂ ಇವಾಗ ಫೈಂಡ್ ಔಟ್ ಮಾಡ್ತಾ ಇದೀವಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಾನು ಇಲ್ಲಿ ಬಂದು ಕ್ಯಾಂಪಿಂಗ್ ಮಾಡ್ದಂತ, ಅದನ್ನೇ ಮಾಡ್ತಾ ಇದ್ದೀನಿ ಈಗ. ಇದು ಎಲ್ಲ ನಮ್ಮ ಟೀಮು.
ಇವ ಯಾರೇ? ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇವಾಗ ಕ್ಯಾಂಪಿಂಗ್ ಮಾಡ್ಬೇಕಂತ ಇರೋದು ನಾನು ಇದೇ ಲೊಕೇಶನ್ ಅಲ್ಲಿ ಮಾಡ್ಬೇಕಂತ ಅಂತಿದ್ದೀನಿ, ಇದೇ ಸ್ಪಾಟ್ ಅಲ್ಲಿ. ಯಾಕಂದ್ರೆ ನನಗೆ ಈ ಕಡೆ ಬೆಳಗ್ಗೆ ವ್ಯೂ ಚೆನ್ನಾಗಿರುತ್ತ ಅಂತ ನಂದು ಅಭಿಪ್ರಾಯ. ಸೆಟಪ್ ಎಲ್ಲ ತೋರಿಸ್ತೀನಿ ನಿಮಗೆ.
ಏನಂದ್ರೆ ಈ ಕಡೆ ಫಾರೆಸ್ಟ್ ಐತಲ್ಲ, ಏನಾದ್ರು ಅನಿಮಲ್ಸ್ ಚಿರತೆ ಗಿರ್ತೆ ಬಂದ್ರೆ ಏನ್ ಮಾಡಕ ಏನಾಗಲ್ಲ ಬಿಡು, ಫೇಸ್ ಮಾಡಮ್ಮ, ಎಲ್ಲ ಫೇಸ್ ಮಾಡಮ್ರಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇಲ್ಲಿ ಇಲ್ಲಿ ಇದು ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಅಷ್ಟೇ, ಚಾಲೆಂಜ್ ಅಕ್ಸೆಪ್ಟ್.
ಮಾಡ್ಕೊಂತೀವಿ ಅಷ್ಟೇ.
ಪಕ್ಕ.
ಓಕೆ. ನೈಟು ಚಳಿ ಜಗ್ಗ್ಯಾದ, ಅದಕ್ಕೆ ಕಟ್ಟಿಗೆ ಹುಡುಕಾಡಕಂತ ಬಂದೀವಿ. ಕಟ್ಟಿಗೆ ಸಿಗವಲ್ಲವು, ಮುಂದೆ ಹೋಗಿ ನೋಡ್ತೀವಿ. ಇಲ್ಲಿ ಫುಲ್ ನೀರ್ ಹೆಂಗ್ ಬರಕತ್ತದ ನೋಡ್ರಿ. ಇಲ್ಲಿ ಮೋಟ್ರ್ ಹಚ್ಚಾರ ಯಾರ ರೈತರು, ಯಾರು ಅನ್ನೋದಕ್ಕಿಂತ ರೈತರು ಮೋಟ್ರ್ ಹಚ್ಚಾರ. ಇಲ್ಲಿ ಮುಂದೆ ಈ ಕಡೆ ಎಲ್ಲ ಅವ ತೋಟಕ್ಕೆ ನೀರು ಬಿಡಕತ್ತಾರ.
ಅಣ್ಣ ಮುಳ್ಳು ಅಣ್ಣ ತೆಗಿವಲ್ಲ ಸಿದ್ದು.
ಮುಳ್ಳು ಹುಷಾರಪ್ಪ. ಅಲ್ಲ ಇದು ಕಟ್ಟಿಗೆ ನನಗ
ಒಳಕ್ ಹೋಯ್ದ ಇದು?
ವಾಹ್ ಕ್ಯಾ ಸೀನ್ ಹೈ, ವಾಹ್ ಕ್ಯಾ ಸೀನ್ ಹೈ.
ಚಿಮ್ಟಿಗೆ
ಇವ್ರದ್ದು ಒಂದೊಂದಲ್ಲ ಇಲ್ಲಿ ನೋಡು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಕರೆಕ್ಟ್ ಬರನೇ ಅವಲ್ಲ ಕಟ್ಟಿಗೆ.
ಗೈಸ್, ಟೆಂಟ್ ಸೆಟಪ್ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ಇಲ್ಲ, ಆ ಲೊಕೇಶನ್ ಹಿಂಗ್ ಬರಲ್ಲ ಅದು. ಹಾ, ಇದು ಈ ಸೈಡ್ ನಮ್ಗೆ ಇದು ಮುಂದೆ, ಇದು ಮುಂದೆ ಕುಂದ್ರಕ ಇರುತ್ತೆ ನಮಗ. ಅದಕ್ಕೆ ಹಾ ಇಷ್ಟ ಇಷ್ಟ ಇಷ್ಟ
ಇರ್ಲಾ?
ಹಾ, ಎಸ್.
ಎಸ್ ಅಮ್ಮ.
A few moments later. Later.
ಬೇಗ ಬಂದ್ರಪ್ಪ ಹೋಗೋಣ, ಕಣ್ಣು ಬೆಳಕ್ಲಿ ಯಾಕಂದ್ರಪ್ಪ ಟೆಂಟ್ ಅಂತಂತಂದ್ರ ಮಾತ್ ಕೇಳ್ತೀರೇನ?
ಓ ಇದು ಒಂಥರ ಮಜಾ, ಏನ್ ಗೊತ್ತು.
1 hour later.
ರಾತ್ರಿ ಏನ್ ಚಿರತೆ ಕರಡಿ ಬರ್ಲಂಜ?
ಬರ್ಲಿ ಬರ್ಲಿ ಬರ್ಲಿ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾ.
ಹಾ ಸಿದ್ದು, ಆ ಕಡೆ ಕಂಟಿನ್ಯೂಟಿ ಮಾಡಿಕೆ ಈಗ. ತಡಿ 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 ತಡಿ.
ಬೆಳಕಾಗಿರಿಸಿದ ಫೋನ್.
ಅಲ್ಲಿ ಇನ್ನೊಂದು ಈ ತರದ್ದು ತಗಲಿ ಮುಂದೆ ಆಡ್ ಮಾಡಿಕೆ.
ನಂತಲ್ಲ.
ಅದಲ್ಲ, ಅದು ಲಾಸ್ಟ್ ಅಲ್ಲಿ ಅದು ಒಂದು ಫಸ್ಟ್ಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
2 hours later.
2,000
years later.
Guys, ಈಗ ಹೋಗಿ ನೀರು ಗೀರು ತಂದಿವಿ. ನಮ್ ಬಾಳೆ ಎದಕ್ಕೆ ಕೇಳ್ತೀರಿ, ಗ್ಲಾಸ್ ತಂದಿಲ್ಲ ಏನಿಲ್ಲ, ಫಜ್ಜಿತಾಯ ನಮ್ ಬಾಳೆವು.
Congratulation brother, congratulation. Okay.
Chicken ಹೋಗಿ ಅಲ್ಲೇ ಹೋಗಿ ತೊಳ್ಕೊಂಡ್ ಬಂದ್ಬಿಟ್ಟಿವಿ. ಅಲ್ಲಿ ಹೋಗಿ ಒಂದ್ 2 ಲೀಟರ್ ಬಾಟ್ಲಿ ಸಿಕ್ತಿಲ್ಲ.
ಮೇನ್ ಮೇನ್ ನಾಳೆ ಅಮಾವಾಸ್ಯೆ ಅಲ್ಲ, ನಾಳೆ ಆಯ್ತಾರ ಅಮಾವಾಸ್ಯೆ, ಇವತ್ತು ಚಿಕನ್ ಮಾಡಕತ್ತೀವಿ.
ಅದ್ರ ಒಂದು ನೀರ್ ತಂದಿವಿ.
ಏನ್?
ನಾಳೆ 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 ಅಮಾವಾಸ್ಯೆ.
ಹಂಗೆ ಇಲ್ಲಿ ಡೀಪ್ ಫಾರೆಸ್ಟ್ ಇದೆ, ಇದೆಲ್ಲ ಏರಿಯಾ ಬಂದು ಹಂಗೆ ಚಿಕನ್ ಮಾಡಕ.
ಚಿಕನ್ ಮಾಡ್ರು.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಅಕ್ಕಿ ತೊಳಿತಿದ್ರಾ?
ಟಾರ್ಚ್ ತೊಗೊಂಬರ್ರಿ.
ಅಕ್ಕಿ ನೋಡಿ ಎಷ್ಟು
ಬೇಸ್ ತೊಳಪು.
ಆಯ್ತಾಯ್ತು, ಸಾಕು ಬಿಡು ಬ್ರೋ.
ಅಯ್ಯೋ,
ನಾನು ಹಂಗೆ ಹೇಳ್ತಿರ್ತೀನಿ, ನೀನ್ ಹಂಗೆ ಹಾಕು ಹಾಕಂದ್ರೆ ಹಾಕದ ಸಾಕು.
ಸಮಜ್ರೆ ಸಮಜ್ರ ಸಮಜ್ರ.
ಆಮೇಲೆ ಇನ್ನೊಂದು, ಈ ಪ್ಲಾಸ್ಟಿಕ್ ಏನು ಪ್ಲಾಸ್ಟಿಕ್ ಬಾಲ್ ತಗೊಂಬಂದಿವಲ್ಲ, ಕಂಪಲ್ಸರಿ ಹಿಂದಕ್ಕೆ ಹೋಯ್ತೀವಿ.
ಅವನ್ನ
ಇಲ್ಲೆಲ್ಲ ಎಷ್ಟು ನಾನು ನೋಡ್ಕೊಂಡ್ ಬಂದೆ ಪ್ಲಾಸ್ಟಿಕ್ ಹಂಗೆ ಒಕ್ಕಟ್ಟಾರ. ಅದನ್ನ ನಾನು ವಿಡಿಯೋದ ಬರೋ ಟೈಮ್ ತೋರ್ಸ್ಬೇಕು ಅನ್ಕೊಂಡೆ, ನಮ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ ಹಂಗೆ ಬಂದಿವಿ. ದಯವಿಟ್ಟು ಇಲ್ಲಿ ಬಂದಾಗ ನೀವೇನೇನೇ ಇಂಥವೆಲ್ಲ ಪ್ಲಾಸ್ಟಿಕ್ ತಗೊಂಡ್ಬರ್ತೀರಲ್ಲ, ಹಂಗೆ ರಿಟರ್ನ್ ಒಯ್ಯಿರಿ. ನಾನು ನಿಮ್ಗೆ ತೋರಿಸ್ತೀನಿ ವಿಡಿಯೋ ಎಂಡಲ್ಲಿ ಪ್ಲಾಸ್ಟಿಕ್ ಹೆಂಗ್ ತಂದಿದೀವಿ, ಏನೇನ್ ತಂದಿದೀವಿ ಎಲ್ಲ ರಿಟರ್ನ್ ಹಂಗೆ ಒಯ್ತೀವಿ ನಾವು.
ಒಯ್ಬೇಕು.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಯಾಕಂದ್ರ ಪರಿಸರನ ನಾವು ಉಳಿಸ್ಬೇಕು. ಯಾಕಂದ್ರ ಅದನ್ನ ನೋಡಕ್ ಇಲ್ಲಿ ತನಕ ಬಂದಿವಿ ಅಂತಂದ್ರ ಅದನ್ನ ನೆಕ್ಸ್ಟ್ ಟೈಮ್ ನೋಡಕ್ ನಮಗೆ ಚಂದ ಕಾಣಬೇಕಿಲ್ಲ ಅದು.
ಸೊ ಹಂಗಾಗಿ ದಯವಿಟ್ಟು ಪ್ಲಾಸ್ಟಿಕ್
ಈಗ ನಮ್ಗೆ ಅದು ನೆಕ್ಸ್ಟ್ ಟೈಮ್ ಇಲ್ಲಿ ಇಲ್ಲಿ ಗಲೀಜು, ಇಲ್ಲೆಲ್ಲ ಬರೀ ಪ್ಲಾಸ್ಟಿಕ್ ಈ ತರ ಎಲ್ಲ ಅಸಹ್ಯ ಅಸಹ್ಯ ಬಿದ್ದಿದ್ವಿ ಅಂತಂದ್ರ ನಮಗೆ ಅಸಹ್ಯ ಅನಿಸ್ತದ ನೆಕ್ಸ್ಟ್ ಟೈಮ್ ಅದು ನೋಡಕ್. ಈ ಜಾಗ ನಾವು ಇಲ್ಲಿ ಇಷ್ಟಪಟ್ಟು ನೋಡಕ್ ಬಂದ್ವಿ ಅಂತಂದ್ಮೇಲೆ ಈ ಜಾಗ ಸ್ವಚ್ಛವಾಗಿ ಇಟ್ಕೋದನ್ನ ನಮ್ ಕರ್ತವ್ಯ, ನಾವ್ ಅದನ್ನ ಇಟ್ಕೋಬೇಕು ಚೆನ್ನಾಗಿ. ಇದು ನಮ್ಮ ಟೆಂಟ್ ಸೆಟಪ್, ಇದು ನಮ್ಮ ಲೈಟಿಂಗ್ ಸೆಟಪ್ ಎಲ್ಲ.
ಹೌದಾ? ಫಸ್ಟ್ ಸ್ಟವ್ ಆನ್ ಮಾಡೋಣ ಬನ್ನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸ್ಟವ್ ಆನ್ ಆಯ್ತು. ಬೋಗಣಿ ಇಡವ. ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಚಿಕನ್ ಮಾಡೋದು ಹೇಳ್ತೀನಿ ಹೆಂಗಂತ ಹೇಳಿ. ಸಣ್ಣ ಸಣ್ಣ ಕ್ಲಿಪ್ ಬರುತ್ತೆ ನೋಡಿ.
ಅಡಿಗೆ ಎಣ್ಣೆ ಹಾಕಿವಿ, ಈಗ ಒಳ್ಳೆ ಎಣ್ಣೆ.
ವೈ
ಅಡಿಗೆ ಎಣ್ಣೆ ಹಾಕಿದ್ದೀನಲ್ಲ, ಎಣ್ಣೆ ಹಾಕಿದ ತಕ್ಷಣನೇ ಚಿಕನ್ ಹಾಕ್ತೀನಿ ನೋಡ್ರಿ ನಾನು.
ಇವ್ರು ಒಂಥರ ಬೇರೆ ಡಿಸೈನ್ ಮಾಡ್ತಾರ ನೋಡಮ್ರಿ, ಇವ್ರು ಹೆಂಗ್ ಮಾಡ್ತಾರ.
ಆಮೇಲೆ ಎಣ್ಣೆ ಸ್ವಲ್ಪ ಕಾದಿರ್ಬೇಕು. ಎಣ್ಣೆ ಕಾದ್ಮೇಲೆ ಡೈರೆಕ್ಟ್ ಆಗಿ ಚಿಕನ್ ಹಾಕ್ತೀನಿ ನಾನು. ಚಿಕನ್ ಆಯ್ತಾರ ಅಮಾಸಿ ಇವತ್ತು ಚಿಕನ್ ಅದು ಇಂಥ ಫಾರೆಸ್ಟ್ ಅಲ್ಲಿ
ಏನಾಗ್ತಿದೆ ಅಂತ ಗೊತ್ತಿಲ್ಲ. We have no idea.
Chicken ಹಾಕ್ತಿದ್ದೀನಿ. ಚಿಕನ್ ಕುದಿಯಕತ್ತದ. ಇವಾಗ ಖಾರ ಹಾಕ್ತೀನಿ. ಈ ಖಾರದೊಂದು ಸ್ಪೆಷಲ್ ಅದ ಏನಂತಂದ್ರೆ, ಮೆಣಸಿನ್ಕಾಯಿ ನಮ್ಮ ಹೊಲ್ದಾಗ ಬೆಳೆದಿದ್ವಿ, ಅದೇ ಮೆಣಸಿನ್ಕಾಯಿ ಕುಡಿಸಿ ಖಾರ ಮಾಡಿದ್ವಿ. ಅದೇ ಖಾರ ಇದು. ಖಾರ ಮಾತ್ರ ಭಯಂಕರ ಆಗೈತಿ. ಸ್ವಲ್ಪ ಹಾಕ್ತೀನಿ ಖಾರನ, ಕಲರು ಹಂಗೈತೆ ಹಂಗೆ. ಆಯ್ತು,
ಖಾರ ಹೆಂಗ್ ಹಾಕ್ಬೇಕಂತಂದ್ರ ಮಿಂಜೇಲೆ ಹಂದಿ ಏನು ಅದು ನಮ್ಮ ಏನಕ್ ಹೊಯ್ಕೋಬೇಕದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಅಯ್ಯೋ, ನಾನು ಸುಮ್ಮನೆ ಕೈ ಮುಣಿಸ್ಕೊಂಡೆ. ನೀಟಾಗಿ ಎಲ್ಲ ಸ್ಪೂನ್ ಅದಾವ. ಅವಸರ ಆದ್ರೆ ಹಿಂಗೆ ಆಗದ, ಏನ್ ಮಾಡಕ್ಕಿಲ್ಲ. ಅದೇನ್ ಕೆಟ್ಟ ಮೇಲೆ ಬುದ್ಧಿ ಬಂತಂದಲ್ಲ, ಅದ್ರಂಗ ಆಯ್ತು ಈಗ ನಂದು.
ಉಪ್ಪು ಹಾಕ್ತಿದ್ದೀನಿ, ಹಾಕಾಯ್ತು. ನೆಕ್ಸ್ಟ್ ನಾನು ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂತೀನಿ ಇವಾಗ ನೀಟಾಗಿ. ತೋರಿಸಿ ಇಲ್ಲಿ ಹೇಳ್ತೀನಿ. ಇದಕ್ಕೆ ಮಾತ್ರ ನಾನು ಇನ್ನೂ ನೀರು ಹಾಕಿಲ್ಲ, ಬರೇ ಎಣ್ಣೆಲ್ಲೇ ಕುದ್ಕೊಂತಿದ್ದೀನಿ ಕಂಡನ. ಸ್ವಲ್ಪ ಕುದಿಲಿ, ಮತ್ತೆ ಆಮೇಲೆ ನೆಕ್ಸ್ಟ್ ನಾನು ಏನ್ ಹಾಕ್ತೀನಿ ಅಂತ ನೋಡಿ.
ಏನಾಗ್ತೈತಪ್ಪ?
ಅದೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಇವಾಗ. ಉಪ್ಪು ಖಾರ ಆದ್ಮೇಲೆ ನೆಕ್ಸ್ಟ್ ಹಾಕಿದೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಸ್ವಲ್ಪ ಒಂದ್ ಸ್ವಲ್ಪ ಕುತ್ತಿವಾಗ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒಂದು ಕುಕಿಂಗ್ ಚಾನಲ್ ಒಂದು ಓಪನ್ ಮಾಡ್ಬಿಡು ದೋಸ್ತ, ಬಾರಿ ಆತ್ ನೋಡು. ಇವ್ರು ಭಟ್ರು, ಇವ್ರು ಇವ ಕಾಯಿಪಲ್ಲೆ ಕಟ್ ಮಾಡೋ ಇವ. ಈ ಹುಲಿ ಈ ಹುಲಿ ನಾವು ಬರೇ ಅಡಿಗೆ ಟೇಸ್ಟ್ ಮಾಡಿ ಚಂದ ಆದ್ರೆ ಚಂದ ಅಂತ ಹೇಳ್ತೀವಿ, ಚಂದ ಇಲ್ಲ ಅಂದ್ರೆ ಚಂದ ಇಲ್ಲ ಅಂತ ಹೇಳಿ. ಒಂದ್ 8-10 ಕೋಳಿ ನಿನಗೆ ಕೊಯ್ಸಿ ಬಿಡ್ತೀವಿ ತಗಲೆ.
ಕೂಳಿ ಗುಟ್ಟೆ
ಕೂಳಿ ಕೂಳಿ ಗುಟ್ಟೆ ನೀವು ಇವ ಭೂಮಿಗೆ ಬಾರ. ಕೂಳಿ ಗುಟ್ಟೆ ನೀವು.
ಇವನ್ ಹಿಡ್ಕಂದ್ರ ನಮ್ ಕಂಟೆಂಟ್ ಕೊಡೋದೇ ಇವನ್.
ಎಲ್ಲ ನಾಟಕ ಇದು. ಏನ್ ಗೊತ್ತನ, ಇಲ್ಲಿ ಇದ್ರ ದಂಡಿಗೆ ಇದೀವಲ್ಲ, ಮೊಸರು ಕಣ್ಣೀರ್ ಅಂತಾರಲ್ಲ, ಮೊಸರು ಭೇಟಿಯಾಗಿ ಬಂದ ಮಗ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೀನಿ?
ನಮ್ಮ ಮನೆ ಬರ ನೋಡ್ರಿ ಹೆಂಗೈತಿ. ರೈಸ್ ನ ನಾವು ಇದ್ರ ಸಲುವಾಗಿ ತಂದ್ವಿ ಅಂತ ಅನ್ಸಕತ್ತದ ನನಗ.
ಇಲ್ಲಿ
ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ ಅಲ್ಲ, ನಾವೇನ್ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾರೆ ತಾನ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ಇಲಿ ಇಲಿ
ಇಲಿ
ಇವೇನೇ ಪ್ಲಾಸ್ಟಿಕ್ ಎಲ್ಲ ಅದಾವಲ್ಲ, ಇವನ್ನ ಒಂದ್ ಸೈಡ್ ಎತ್ತಿಡ್ಬೇಕು ನೋಡ, ಹೇಳಿದೀನಿ. ಹಾ, ಇವನ್ನೆಲ್ಲ ರಿಟರ್ನ್ ನಾವು ತಗೊಂಡ್ ಹೋಗ್ತೀವಿ. ಅಂದ್ರೆ ಸಾಂಬಾರ್ ಆಮೇಲೆ ಮಾಡ್ತೀನಿ. ಇದೇನ್ ಎಣ್ಣೆ ಕುಚ್ಕೊಂಡಿವಲ್ಲ, ಇದನ್ನೊಂದ್ ಸ್ವಲ್ಪ ರೈಸ್ ಪಕ್ಕದಲ್ಲಿ ಪೀಸಸ್ನ ಒಂದೊಂದ್ ಪೀಸಸ್ನ ಇಟ್ಕೊಳಕ ಸ್ವಲ್ಪ ತೆಗಿಯಕ್ಕೋಸ್ಕರ ಈ ತರ ಮಾಡಾಕತ್ತೀನಿ ಇದನ್ನೀಗ. ಆಮೇಲೆ ಸಾಂಬಾರ್ಗೆ ನೀರ್ ಹಾಕ್ತೀನಿ. ಮಸಾಲ ಅಮ್ಮ ಕೊಟ್ಟಿದ್ ಮಸಾಲ ಮನ್ಯಾಗ, ಇವತ್ತು ಇದಕ್ಕೋಸ್ಕರ ಅಮ್ಮನ ಕೈಲಿ ಕುಟ್ಸ್ಕೊಂಡ್ ಬಂದಿನಿ ಮಸಾಲಾನ, ಹೋಮ್ ಮೇಡ್ ಅಂದ್ರೆ ಮನೇಲಿ ಕೊಟ್ಟಿದ್ದು. ಸ್ವಲ್ಪ ಹಾಕೊಂತಿದ್ದೀನಿ. ಊಟಕ್ಕೆ ಒಂದೊಂದು ಪೀಸ್ ಸೈಡ್ಗೆ ಅಂತ ತೆಗಿತೀನಿ. ಅದನ್ನ ತೆಗೆದ್ಮೇಲೆ ಸೀದಾ ಸಾಂಬಾರ್ಗೆ ಅಂತ ಹೇಳಿ ನೀರ್ ಹಾಕೊಂತೀನಿ. ಆಮೇಲೆ
ಗೈಸ್, ಈಗ ಇದರಿಂದ ಸ್ವಲ್ಪ ನಾನು ಚಿಕನ್ ತಗೊಂಡಿದ್ದೀನಿ ನಾನು. ಇದನ್ನ ಆಮೇಲೆ ರೈಸ್ ಜೊತೆ ಚೆನ್ನಾಗಿರುತ್ತಾ ಇದು ಕಾಂಬಿನೇಷನ್ ಅಂತಂತ ಇದು ಅಷ್ಟು ಒಂಚೂರು ತಗೊಂಡಿದ್ದೀನಿ ನಾನು ಇವಾಗ.
ಸಾಂಬಾರ್ಗೆ ಅಂತ ಹೇಳಿದ್ನಲ್ಲ, ಇವಾಗ ನೀರ್ ಹಾಕೊಂತಿದ್ದೀನಿ ನೋಡ್ರಿ.
ಅನ್ನಕ್ಕೆ ಸ್ವಲ್ಪ ನೀರು ಜಾಸ್ತಿ ಆಯ್ತು. ಏನು
ದೋಸ್ತ್ರ, ನಮ್ಮ ರೈಸ್ ಆಲ್ಮೋಸ್ಟ್ ಆಲ್ ಎಲ್ಲ ರೆಡಿ ಆಗೈತಿ ಈಗ. ಇನ್ನೇನು ಈಗ ಬಾರ್ಸೋದ ಊಟ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಲೆವೆಲ್.
ವಾವ್, చిరునవ్వు, నీ నడక, ವಾವ್, ನೈಸ್.
ಫ್ರೆಂಡ್ಸ್, ನಮ್ದು ಏನು ಮೇನ್ Night camping ಇತ್ತಲ್ವಾ, ಅದಿದೆ fire with night camping. My brother will time ತೋರಿಸ್ತಾನೆ. ಎಷ್ಟಾಗಿದೆ ನಾವು?
ಇವನ್ನೆಲ್ಲರಿಗೂ ಬ್ರದರ್ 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 ಅಂತ ಕೊಯ್ಯೋದು, ಬ್ರದರ್ ಬ್ರದರ್ ಅಂತ ಕೊಯ್ಯೋದು.
ಒಂದ್ಸಲ ಕ್ಯಾಮ್ರಾದಾಗ ತೋರ್ಸು. 11:15. ಒಂದಿನ ಅಮಾವಾಸ್ಯೆ ಮುಂಚೆ, ಅಂದ್ರೆ ನಾಳೆ ಬೆಳಗ್ಗೆ ಹತ್ರ ಅಮಾವಾಸ್ಯೆ. ಇವತ್ತಿನ ದಿನ ನಾವು ಇಂಥ ಒಂದು ಅರಣ್ಯ ಪ್ರದೇಶ, ಒಂದು ನದಿ ದಡದಲ್ಲಿ Fire camp ಹಾಕ್ಯಂದು ಮಸ್ತ್ ಚಿಕನ್ ಊಟ ಉಂಡಿವಿ, ಎಲ್ಲ ಅಷ್ಟು ಮಾಡಿವಿ. ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಮಾಡ್ಬೇಕಂತ ಅಂತ ಒಂದು ಅದಿದು ಹಠ ಮಾಡಿವಿ. ನಮ್ದು ಮೇನ್ ಐತಲ್ಲ ಕ್ಯಾಂಪಿಂಗ್, ನಾನು ಆಲ್ಮೋಸ್ಟ್ ಇಷ್ಟಪಡೋದೇ ಇದೇ ವಾತಾವರಣನ. ಅದನ್ನ ನಿಮ್ಮ ಎದುರುಗಡೆ ಇವತ್ತು ತೋರ್ಸಕತ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಇದ್ರಂತ ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡಕ್ ಪ್ರಯತ್ನ ಮಾಡ್ತೇನೆ. ಬಟ್ ಆದ್ರೆ ನಿಮ್ ಸಪೋರ್ಟ್ ನನಗೆ ಬಹಳ ಅವಶ್ಯಕತೆ ಐತಿ. ಮಾಡ್ತೀರಿ ಅಂತ ನಾನು ಅನ್ಕೊಂಡಿನಿ, ಮಾಡೇ ಮಾಡ್ತೀರಿ ನೀವು, ನನಗೆ 100% ಗೊತ್ತು. Love you
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ,
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು.
ಗೈಸ್, ಇನ್ನೇನು ಇವಾಗ ಮಲಗ್ತಾ ಇದೀವಿ. ಟೈಮು ಆಲ್ಮೋಸ್ಟ್ ಆಲ್ ಎಷ್ಟಾಯ್ತು ಅಂತಂತಂದ್ರೆ 11:30. We are getting in, we are in tent.
ಸಿಗ್ತೀನಿ, ಬೆಳಗ್ಗೆ ಸಿಗ್ತೀನಿ. 4 ಜನ ಇರೋದು ನಾವು. 11:33.
The next day.
ಬೆಳಗಿನ ಶುಭೋದಯ ಎಲ್ರಿಗೂ. ಈಗ ಜಸ್ಟ್ ನನಗೇನೋ ಎಚ್ಚರಿಕೆ ಆಗೈತಿ, ನಿಮ್ಗೆ ತೋರಿಸ್ತೀನಿ ತಡ್ರಿ ಔಟ್ಸೈಡ್ ವ್ಯೂ ಹೆಂಗೈತೆ ಅಂತ. ನಮ್ಮ ಹುಡುಗರು ಇನ್ನೂ ಮಕ್ಕಂಬಿಟ್ರ. ಆಲ್ಮೋಸ್ಟ್ ಅಲ್ಲಿ ನೈಟ್ ಎಲ್ಲ ನಿದ್ದೆನೇ ಇದ್ದಿಲ್ಲ, ಎಲ್ಲ ಪೂರ ಇಲ್ಲಿ ನಿಮ್ಗೆ ತೋರಿಸ್ತೀನಿ ಆ ಜಾಗ ಹೆಂಗೈತೆ ಅಂತ. ಈಗ ನೀವು ನೈಟಲ್ಲಿ ಅಷ್ಟು ವಿಸಿಬಲ್ ಇದ್ದಿಲ್ಲ ಅನಿಸ್ತದೆ ನಿಮ್ಗೆ. ಇಲ್ಲೆಲ್ಲ ಫುಲ್ಲು ನರಿಗಳು ಕಾಟ ಹೇಳ್ಬಾರ್ದು. ಇವಾಗ ಮಕ್ಕಂದ್ರ ಜಸ್ಟ್ 5 ಗಂಟೆಗೆ ಹುಡುಗರೆಲ್ಲ. ಇವಾಗ ನಾವು ನೈಟ್ ಕ್ಯಾಂಪ್ ಮಾಡಿರೋ ಜಾಗ ಇದೆ ನೋಡ್ರಿ.
Wow up.
ನಮಗ ಇಲ್ಲೇ ಸೌಂಡ್ ಆಕೈತಿತ್ತು, ಇಲ್ಲೇ ಸೌಂಡ್ ಆಕೈತಿ ಬಿಟ್ಟಿತ್ತು ಎಲ್ಲ ಪೂರ ಒಂಥರ ತೋಳುಗಳ ಸೌಂಡ್, ತೋಳ ಅದು ಒಂಥರ ಮನುಷ್ಯರ ಥರನೇ ಸೌಂಡ್ ಮಾಡ್ತಾವೆ ತೋಳ ಎಲ್ಲ ಇಲ್ಲೇ ಒದ್ರಕತ್ಬಿಟ್ಟಿದ್ವು. ಹಂಗಾಗಿ ಫುಲ್ ಮೀಟ್ರ್ ಆಫ್ ಹೇಳ್ಬಾರ್ದು ಅದು ಪರಿಸ್ಥಿತಿ. ಆಚೆ ಬರಂಗ ಇಲ್ಲ, ನುಂಗ್ಕೊಳಂಗಿಲ್ಲ ಹಂಗೆ. ಹಾಂ ದೋಸ್ತ್ರ, ಈಗೆಲ್ಲ ಫ್ರೆಶ್ ಆದ್ವಿ, ಮುಖ ಗಿಖ ತೊಳ್ಕೊಂಡ್ವಿ. ಈಗ ಒಂದು ಸ್ವಲ್ಪ ಹಾಲು ಕುಡಿಯೋಣ ಅಂತಂತ ಹಾಲು ಬಿಸಿ ಮಾಡ್ಕೊಳಕತ್ತೀವಿ. ಈ ಹಾಲಿಂದ ಹಾಲತ್ತ ಮುಗ್ದೋತ್ ನಮ್ದು, ಹಾಲು ಎಲ್ಲ ಒಡೆದು ಹೋಗ್ಬಿಟ್ಟು.
ನಗು ಬರ್ಲಿಲ್ವಾ?
ಚಾ ಇಲ್ಲ, ಹಾಲಿಲ್ಲ, ಏನಿಲ್ಲ. ನಿಮ್ಗೆ ತೋರಿಸಲ್ಲ ಅದನ್ನ. ಮತ್ತೆ ಅದು ಹೆಂಗಾಯ್ತಪ್ಪ ಅಂದ್ರೆ ನಮ್ಮ ಮನಸ್ಸಿಗೆ ಈ ಥಂಡ್ಯಾಗ ಚಾ ಇಲ್ಲ ಸಲಗೆ ನಿಮ್ಗೆ ಗೊತ್ತದಲ್ಲ ಆಲ್ಮೋಸ್ಟ್ ಅಲ್ಲ, ನಮ್ಗೆ ಚಾ ಇಲ್ಲ ಅಂದ್ರೆ ಯಾಲ್ಡ ಬರಂಗಿಲ್ಲ. ಮತ್ತು ಇದು ಭಾಳ ತಿಕ್ಲದ ಮಾತೈತಿ. ಈಗ ಅದಕ್ಕೆ ಮ್ಯಾಗಿ ಪ್ರಿಪ್ರೇಷನ್ ಮಾಡಕತ್ತ ನಮ್ಮ ತಮ್ಮ. ಇದನ್ನ ತಿನ್ಕೊಂಡ್ ಕೇಸಿ ಪ್ಯಾಕಪ್ ಮಾಡ್ಬೇಕಂತ ಐತಿ. ಇಲ್ಲ, ಈ ಕ್ಲೈಮೇಟ್ಗೆ ಮ್ಯಾಗಿ ಸೂಪರ್ ಆಗಿರ್ತದ, ಜಾಸ್ತಿ ಕುಯ್ಯಕ್ ಹೋಗಲ್ಲ ನೋಡ್ರಿ.
ಚಾಲು.
ಇನ್ನೇನೀಗ ಬಾರಿಸೋದಷ್ಟ. ಆದ್ರೆ ಇಲ್ಲಿ ಟೆಂಟ್ ಮುಂದೆ ತಿನ್ನಂಗಿಲ್ಲ. ಇಲ್ಲಿ ವ್ಯೂ ಹತ್ರ ಹೋಗಿ ಅಲ್ಲೇ ಮುಂದೆ ಕುಂತ್ಕೊಂಡು ಅಲ್ಲೇ ಹೋಗಿ ಬ್ಯಾಟಿಂಗ್ ಮಾಡೋದು. ಈಗ ಇಲ್ಲಿಂದ ಈಗ ಬಳಸ್ಕೊಳಕತ್ತೀವಿ, ಇಲ್ಲಿ ಬಳಸ್ಕೊಂಡು ಅಲ್ಲಿ ಹೋಗಿ ಬ್ಯಾಟಿಂಗ್ ಮಾಡೋದು.
ಬರೋವಲ್ಲ.
ಮೋಯೆ ಮೋಯೆ
ಮೋಯ ಮೋಯ ಮತ್ತೆ ಏನು ಮಾಡೋಕ್ಕಾಗಲ್ಲ, ಜಾರ್ತವ ಮ್ಯಾಗಿ ಅದ್ರ ಬೇರೆ ತಾತನು ಇವು ಪತಂಜಲಿವು
ಬಿದ್ದು ಬಿಡ್ತಾನ ಸೈಕಲ್ ಹಾಕೊಂಡು.
ಸೈಕಲ್ ಹಾಕಿ ಬಿದ್ದಲ್ಲ.
ಅಲ್ಲಿ ನಮ್ಮ ಟೆಂಟು ಅಲ್ಲಿಂದ ಇಲ್ಲಿಗೆ ತೊಗೊಂಬಂದೀವಿ ಈ ವ್ಯೂ ನೋಡ್ಕೊಂತ ನಾಷ್ಟ ಮಾಡಮಂತ. ದೋಸ್ತ್ರ, ಕ್ಯಾಂಪಿಂಗ್ ಇಲ್ಲಿಗೆ ಮುಗೀತು, ಎಲ್ಲ ಪ್ಯಾಕಪ್ ಆಗೈತಿ, ಪ್ಯಾಕಪ್ ಮುಗ್ದೈತಿ. ಬಟ್ ನನಗೆ ಒಂದೇ ಒಂದು ಇದ್ರಾಗ ದುಃಖ ಆಗಿದ್ದೇನು ಗೊತ್ತಾನ, ಇವಾಗ ಮಳೆಯ ನಂದು ಫಾಸ್ಟ್ ಟ್ರ್ಯಾಕ್ ಚಸ್ಮಾ ಭಯ. ಫಾಸ್ಟ್ ಟ್ರ್ಯಾಕ್ ಚಸ್ಮಾ ನೈಟು ಬ್ಯಾಗಾಗ ಇಟ್ಟಿನಿ, ಬ್ಯಾಗ್ ತೆಲಿಗು ಮುಗಿದ ಅಂತ ಈ ಆಕಾರ ಮಾಡ್ಯಾನ. ಇದನ್ನ ಈಗ ಹೆಂಗ ಏನು ಅರ್ಥ ಆಗಲ್ತು. ಬಟ್ ಆದ್ರೆ ಇದ್ರಾಗ ಒಂದು ಲಾಜಿಕ್ ಹುಡುಕಿನಿ, ಏನು ಗೊತ್ತಾನ, ಫೋಟೋ ಸಿಂಪಲ್ ಇಷ್ಟು ಹಾಕ್ಯಬೇಕು ನೋಡು, ಹಿಂಗ್ ಪೋಸ್ ಕೊಡ್ಬೇಕು ಅಷ್ಟ.
ಒಂದೇದ ಈ ಕಡೆ ಕೊಡಂಗಿತ್ತಪ್ಪ ಈ ಪೀಸ್, ಸಿಂಪಲ್. ಇಷ್ಟೇ ಇಷ್ಟೇ, ಇದ್ರಾಗ ಏನಿಲ್ಲ.
ಅಲ್ಟಿ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ನಮಸ್ಕಾರ.
ಫ್ರೆಂಡ್ಸ್, ಇಲ್ಲಿಗೆ ನಮ್ ಕ್ಯಾಂಪಿಂಗ್ ಎಂಡ್ ಆಗ್ತೈತಿ. ಮತ್ತೆ ಮುಂದಿನ ದಿನಮಾನಗಳೊಳಗ ಮತ್ತೆ ಇನ್ನ ನಾವು ಆದಷ್ಟು ಕ್ಯಾಂಪಿಂಗ್ ಮಾಡಕ್ ಟ್ರೈ ಮಾಡ್ತೀವಿ. ಬಟ್ ನಮ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಬಟ್ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಹೆಂಗಿತ್ತು ಕ್ಯಾಂಪಿಂಗ್?
ಕ್ಯಾಂಪಿಂಗ್ ಸಖತ್ತಾಗಿತ್ತು. ಎಕ್ಸ್ಪೀರಿಯನ್ಸ್ ಮಾತ್ರ
ರಾತ್ರಿ ಒಂದ್ ಸ್ವಲ್ಪ ಭಯ ಆಯ್ತು, ಯಾಕಂದ್ರೆ ನರಿ ಎಲ್ಲ ಕೂಗಿ.
ಹಾ, ಅದೊಂದು ನರಿ ಒಂದು ಜಾಸ್ತಿ ಹೋಗತ್ತಿತ್ತು, ಭಯ ಇತ್ತು. ಬಟ್ ಅದನ್ನ ಇನ್ನು ಮುಂದಿನ ದಿನಮಾನಗಳೊಳಗ ಅದೇನೋ ಭಯ ಇದ್ರೆ ನಾವು ಎದುರಿಸಿ ಮಾಡ್ತೀವಿ. Thank you.
ನಮ್ದು ಇನ್ನೊಂದು ಹುಡುಗ ಮಿಸ್ ಆಗಿ ನೆಕ್ಸ್ಟ್ ಟೈಮ್ ಬರ್ತಾನೆ.
ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಹೇಳ್ಬೇಕಂತಂದ್ರೆ ರಾತ್ರಿ ಭಯ ಮಾತ್ರ ಹೆವಿ ಆಯ್ತು, ಆದ್ರೂ ಮಜಾ ಇತ್ತು.
ಹಾ, ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ನೀನ್ ಕೂಡ ಧೈರ್ಯಕ್ಕೆ ನಾವೆಲ್ಲ ಸ್ವಲ್ಪ ಧೈರ್ಯ ತಗೊಂಡ್ವಿ.
ಏನ್ ಆಗಲ್ಲ, ಸ್ವಲ್ಪ ಹೆದರಿಕೆ ಆಗ್ತದ, ಆದ್ರೆ ಅಂಜಿಕೆ ಬಾರ್ದು ಅಷ್ಟೇ, ಅಂಜಿಕೆ ಬಾರ್ದು. ಆಯ್ತು ಎಲ್ರು ಪ್ಲೀಸ್
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
Thank you,
Thank you.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
thank you ಚಿನ್ನ.